Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನೀವು ಯಾವತ್ತಾದರೂ ಕೊರಿಯನ್ ಹುಡುಗಿರ ಸ್ಕಿನ್ ನೋಡಿದ್ದೀರಾ? ಕನ್ನಡಿ ಥರ ಅಂದರೆ ಗ್ಲಾಸ್ ಥರ ಪಳಪಳ ಅಂತ ಹೊಳಿತಾ ಇರುತ್ತೆ ಅಲ್ವಾ? ನಮಗೂ ಇದೇ ಥರ ಸ್ಕಿನ್ ಬೇಕು ಅಂತ ನಾವು ತುಂಬ ಸಲ ಆಸೆ ಪಟ್ಟಿರ್ತೀವಿ. ಆದರೆ ತುಂಬಾ ದುಡ್ಡು ಖರ್ಚಾಗುತ್ತೆ ಅಂದ್ಕೊಂಡು ನಾವು ಸುಮ್ಮನಾಗಿರ್ತೀವಿ. ಆ ಇದರಿಂದನೇ ಆ ಥರ ಯೋಚನೆ ಮಾಡ್ತಾ ಇದ್ದೀರಲ್ಲ, ನಿಮಗೋಸ್ಕರನೇ ಇವತ್ತಿನ ವಿಡಿಯೋ. ಜಸ್ಟ್ ಕೇವಲ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಕೇವಲ ನಮ್ಮ ಅಡುಗೆ ಮನೆಯಲ್ಲೇ ಸಿಗೋ ಎರಡೇ ಎರಡು ವಸ್ತುಗಳನ್ನ ಬಳಸ್ಬಿಟ್ಟು ಆ ಸ್ಪೆಷಲ್ ಆಗಿರೋ ಕೊರಿಯನ್ ಗ್ಲಾಸ್ ಸ್ಕಿನ್ ಸೀಕ್ರೆಟ್ನ ನಾನಿವತ್ತು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನಂಬಿ ರಿಸಲ್ಟ್ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ. ಲೇಟ್ ಮಾಡದೆ ಆ ಮ್ಯಾಜಿಕ್ ಏನು ಅಂತ ನೋಡೋಣ ಬನ್ನಿ. ಈ ಮ್ಯಾಜಿಕಲ್ ಕ್ರೀಮ್ ಮಾಡೋಕ್ಕೆ ನಮಗೆ ಮಾರ್ಕೆಟಿಂದ ಏನು ತರಬೇಕಾಗಿಲ್ಲ, ಸಿಂಪಲ್ ಆಗಿ ಈ ವಸ್ತುಗಳು ಇದ್ದರೆ ಸಾಕಾಗುತ್ತೆ. ಹಾಗಾದರೆ ಯಾವ್ದು ವಸ್ತುಗಳು ನೋಡೋಣ ಬನ್ನಿ. ಫಸ್ಟ್ ಇಂಗ್ರೀಡಿಯೆಂಟ್ ನಮಗೆ ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಬೇಕಾಗತ್ತೆ. ಸೆಕೆಂಡ್ ಬಂದ್ಬಿಟ್ಟು ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಬೇಕಾಗತ್ತೆ. ಯಾಕೆ ಅಂದರೆ ಇದು ನಮ್ಮ ಸ್ಕಿನ್ನ ಬ್ರೈಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಟೂ ಟೇಬಲ್ ಸ್ಪೂನಷ್ಟು Aloe Vera Gel ಬೇಕಾಗತ್ತೆ. ನೆಕ್ಸ್ಟ್ ಬಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಬೇಕಾಗುತ್ತೆ. ಇದು ನಮಗೆ ಮೆಡಿಕಲ್ ಶಾಪಲ್ಲಿ ಕೇಳಿದ್ರೆ ಅಲ್ಲಿ ಅವ್ರು ಕೊಡ್ತಾರೆ, ಈಸಿಯಾಗಿ ಸಿಗುತ್ತೆ. ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಒನ್ ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ. ಈಗ ಈ ಸೂಪರ್ ಕ್ರೀಮ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟ್ ನಾವು ಒಂದು ಬೌಲ್ನಲ್ಲಿ ಎರಡು ಸ್ಪೂನಷ್ಟು ಅಕ್ಕಿ ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆನ ತಗೊಳ್ಳೋಣ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ನೀರಲ್ಲಿ ತೊಳೆಯೋಣ. ಆಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಇಡೀ ರಾತ್ರಿ ನೆನೆಸ್ಬೇಕಾಗುತ್ತೆ. ಓ, ನಮಗೆ ಟೈಮ್ ಇಲ್ಲ, ನಾವು ಹೇಗೆ ಅಂದರೆ ಟೈಮ್ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಆರು ಗಂಟೆ ಆದರೂ ನೆನೆಸಲೇಬೇಕಾಗುತ್ತೆ. ಯಾಕೆ ಅಂದರೆ ಆಗಲೇ ಇದರ ಸತ್ವ ಎಲ್ಲ ನೀರಿನಲ್ಲಿ ಇಳ್ಕೊಳ್ಳುತ್ತೆ. ಈಗ ನೆನೆಸಿರೋ ಅಕ್ಕಿ ಮತ್ತು ಬೇಳೆನ ಆ ನೀರಿನ ಜೊತೆಗೇ ಮಿಕ್ಸಿ ಜಾರ್ಗೆ ಹಾಕೋಣ. ಇದನ್ನು ಆದಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಒಂದು ಫಿಲ್ಟರ್ನಲ್ಲಿ ಇಟ್ಕೊಂಡು ನೀವು ಸೋಸ್ಕೊಳ್ಳಿ. ಯಾಕೆ ಅಂದರೆ ನಮಗೆ ಈ ಥರ ತರಿ ಏನು ಬೇಕಾಗಿಲ್ಲ, ಕೆಳಗಡೆ ಬರೋ ಆ ಗಟ್ಟಿಯಾದ ಹಾಲಿರುತ್ತಲ್ಲ ಅದು ಮಾತ್ರ ಬೇಕಾಗುತ್ತೆ. ಈಗ ಸ್ಟವ್ ಮೇಲೆ ಒಂದು ಅಗ್ಲವಾದ ಪಾತ್ರೆಗೆ ನೀರನ್ನು ಹಾಕ್ಬಿಟ್ಟು ಬಿಸಿ ಮಾಡೋಣ. ನೀರು ಬಿಸಿ ಆದಮೇಲೆ ನಾವು ಆಲ್ರೆಡಿ ಸೋಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ರೈಸ್ ಮಿಲ್ಕ್ ಬೌಲ್, ಆ ಬೌಲ್ ಬಟ್ಲನ್ನ ಆ ಬಿಸಿ ನೀರಿನ ಮೇಲೆ ಇಡೋಣ. ಇದನ್ನೇ ಡಬಲ್ ಬಾಯ್ಲಿಂಗ್ ಅಂತ ಹೇಳ್ತಾರೆ. ಕೈ ಬಿಡದೆ ಸ್ಪೂನಲ್ಲಿ ತಿರುಗಿಸ್ತಾ ಇರಿ, ಇಲ್ದಿದ್ರೆ ಗಂಟಾಗತ್ತೆ. ಒಂದು ಎರಡು ಮೂರು ನಿಮಿಷ ಇದು ಒಂದು ಕ್ರೀಮ್ ಥರ ಗಟ್ಟಿಯಾಗುತ್ತೆ, ಅಲ್ಲಿವರೆಗೂ ನೀವು ತಿರುಗಿಸ್ತಾ ಇರಿ.
ಗಟ್ಟಿ ಆದಮೇಲೆ ನೀವು ಸ್ಟೌವನ್ನು ಆಫ್ ಮಾಡಿ. ಈಗ ಈ ಮಿಶ್ರಣ ಪೂರ್ತಿ ತಣ್ಣಗಾಗೋಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಇದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಬೇಕಾಗತ್ತೆ. ಇದರ ಜೊತೆಗೆ ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಬಿಟ್ಟು ಮತ್ತೊಮ್ಮೆ ನಾವು ಗ್ರೈಂಡ್ ಮಾಡಬೇಕಾಗತ್ತೆ. ನೋಡಿ, ಕ್ರೀಮ್ ಎಷ್ಟು ಸ್ಮೂತಾಗಿ ಬೆಣ್ಣೆ ಥರ ಬರುತ್ತೆ. ಇದಕ್ಕೇ ಲಾಸ್ಟಲ್ಲಿ ನಾವು ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಗೆಯೇ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಅಷ್ಟೇ, ನಮ್ಮ magical Korean glass skin cream ರೆಡಿಯಾಗಿದೆ. ಈ ಕ್ರೀಮ್ನ ನಾವು ರೆಡಿ ಮಾಡೋದು ತುಂಬಾ ಈಸಿ, ಆದರೆ ಇದನ್ನು ಅಪ್ಲೈ ಮಾಡೋದು ಕರೆಕ್ಟ್ ಪ್ರೋಸೆಸ್ಸಲ್ಲಿ ನಾವು ಅಪ್ಲೈ ಮಾಡೋದ್ರಿಂದ ಇದರ ಬೆನಿಫಿಟನ್ನು ನಾವು ಪೂರ್ತಿಯಾಗಿ ಪಡಿಬೋದು. ಹಾಗಾದರೆ ಯಾವಾಗ ಯೂಸ್ ಮಾಡಬೇಕು ತಿಳಿಯೋಣ ಬನ್ನಿ. ನಾವು ರಾತ್ರಿ ಮಲ್ಗೋಕ್ಕೂ ಮುಂಚೆ ಮುಖನ ಫಸ್ಟ್ ನಾವು ತೊಳ್ಕೊಬೇಕಾಗತ್ತೆ. ಆಮೇಲೆ ಈ ಕ್ರೀಮ್ನ ನಾವು ಫೇಸ್, ಕುತ್ತಿಗೆಗೆ ಹಾಗೆ ಕೈಗಳಿಗೆ ಹಚ್ಕೊಬೇಕು. ಒಂದು ಎರಡು ಮೂರು ನಿಮಿಷ ನಾವು ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಸ್ಕಿನ್ ಅದು ಹೀರ್ಕೊಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಯಾವಾಗ ಅಪ್ಲೈ ಮಾಡಿದ್ರೆ ಬೆಸ್ಟು ಅಂದರೆ ಇದನ್ನು ನೈಟ್ ಕ್ರೀಮ್ ಥರ ನಾವು ಅಪ್ಲೈ ಮಾಡಿದ್ರೆ ತುಂಬಾ ಬೆಸ್ಟ್ ರಿಸಲ್ಟ್ಸನ್ನು ನಾವು ತುಂಬ ಬೇಗನೆ ಕಾಣ್ಬೋದು. ರಾತ್ರಿ ಪೂರ್ತಿ ನಾವು ಅಪ್ಲೈ ಮಾಡಿ ಮಾರ್ನಿಂಗ್ ನಾವು ವಾಶ್ ಮಾಡ್ಕೊಬೋದು. ಈ ಥರ ಒಂದೇ ವಾರದಲ್ಲಿ ಈ ಥರ ಅಪ್ಲೈ ಮಾಡ್ಕೊಂಬರೋದ್ರಿಂದ ತುಂಬಾ ಮುಖದಲ್ಲಿರೋ ಕಪ್ಪು ಕಲೆಗಳು, ಡಾರ್ಕ್ ಸ್ಪಾಟ್ ಹಾಗೆಯೇ ಡಾರ್ಕ್ ಸರ್ಕಲ್ ಎಲ್ಲ ಮಾಯ ಆಗಿಬಿಟ್ಟು ನಮ್ಮ ಸ್ಕಿನ್ ಫುಲ್ ಶೈನಿಂಗ್ ಆಗಿ ಗ್ಲಾಸ್ ಥರ ಹೊಳೆಯೋಕ್ಕೆ ಶುರು ಆಗುತ್ತೆ. ಈ ಕ್ರೀಮ್ ಒಂದು ಸಣ್ಣ ಗ್ಲಾಸ್ ಬಾಟಲ್ನಲ್ಲಿ ಹಾಕ್ಬಿಟ್ಟು ನಾವು ಫ್ರಿಡ್ಜಿನಲ್ಲಿ ಇಟ್ಕೊಬೋದು. ಆರಾಮಾಗಿ ಒಂದು ವಾರ ನಾವು ಯೂಸ್ ಮಾಡ್ಬೋದು, ಕೆಡಲ್ಲ. ಇನ್ನೇ ತಡ, ಇವತ್ತೇ ಈ ರೈಸ್ ಕ್ರೀಮ್ನ ಟ್ರೈ ಮಾಡಿ ರಿಸಲ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ಬ್ಯೂಟಿ ಟಿಪ್ಸ್ಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ನಾವು ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ನಾನು ನಿಮ್ಮ ಸೌಮ್ಯ.